ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಪಟಾಪಟ್ ಅಂತ stuffed heerekayi gravy ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ದೊಡ್ಡದು ಎರಡು ಹೀರೆಕಾಯಿ ತೊಗೊಂಡು ಈ ರೀತಿ ಒಳಗಡೆ ಇರೋಂಥಲ್ಲ ಬೀಜನೆಲ್ಲ ತೆಗೆದು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಕಪ್ನಲ್ಲಿ ಕಡಲೆ ಬೀಜ ಮತ್ತು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಅಕಸ್ಮಾತ್ ನಿಮ್ಮ ಹತ್ರ ಕಡಲೆ ಒಣ ಕೊಬ್ಬರಿ ಇಲ್ಲ ಅಂತ ಅಂದರೆ ಹಸಿ ತೆಂಗಿನಕಾಯಿ ಏನಾದರೂ ತೊಗೊಬೋದು. ಕಡಲೆ ಬೀಜ ಮತ್ತು ತೆಂಗಿನಕಾಯಿ ತುರಿನ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ದೊಡ್ಡ ಈರುಳ್ಳಿ, ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಆರರಿಂದ ಏಳು ಎಸಲು ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿ, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಕಾಲು ಟೇಬಲ್ ಸ್ಪೂನ್ ಅರಿಶಿನ ಮತ್ತು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬರೋಣ. ಇವಾಗ ಪೇಸ್ಟ್ ರೆಡಿಯಾಗಿದೆ. ಅದಕ್ಕೆ ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಗರಂ ಮಸಾಲ, ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಖಾರ ಕೂಡ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫಸ್ಟೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಕಡಲೆಕಾಯಿ ಬೀಜ ಮತ್ತು ಒಣ ಕೊಬ್ಬರಿನ, ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಅದು ಕೂಡ ಇದ್ರ ಜೊತೆನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾವು ಹೀರೆಕಾಯಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದ್ರ ಫುಲ್ಲು ನೀಟಾಗಿ ತುಂಬಿಸಿ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಸ್ಟಫ್ ಮಾಡ್ಕೊಳ್ಳಿ. ಏನಿಲ್ಲ, ಇದು ಜಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲೇ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದು super combination of idli, dosa, puri, chapati, dosa ಕೂಡ ಇಡ್ಲಿ ಕೂಡ ತುಂಬಾ ರುಚಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮ್ಗೆ ಗೊತ್ತಿರುತ್ತೆ. ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಭಯಂಕರ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಇದು ಒಂದು ಜಾಸ್ತಿ ಏನು ನಿಮಗೆ ಗೊತ್ತಿರುತ್ತಲ್ವ, ಹೀರೆಕಾಯಿ ಏನು ಜಾಸ್ತಿ ಬೇಗ ಟೈಮ್ ತೊಗೊಳ್ಳಲ್ಲ ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲೇ ಆಗಿಬಿಡುತ್ತೆ. ಇವಾಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡು, ಮತ್ತು ಇವಾಗ ಸ್ಟಫಿಂಗ್ ಮಾಡಿದ್ದೀವಲ್ಲ ಹೀರೆಕಾಯಿನೂ ಒಂದೊಂದೇ ನೀಟಾಗಿ ಜೋಡಿಸ್ಕೊಂಡು, ಮತ್ತು ಉಳಿದಿರೋ ಅಂಥ ಮಸಾಲೆಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ಲೋ ಸಿಮ್ಮಲ್ಲಿ ಇಟ್ಕೊಂಡು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಮುಚ್ಚಿಡಿ. ಇವತ್ತಿನ ಟಾಪಿಕ್ ಏನಾಗಿತ್ತು ಅಂತ ಅಂದರೆ, ಇವಾಗ ನಿಮ್ಗೆ ಅರಿವಿಗಾಗಲೇ ಬಂದಿರುತ್ತೆ, ಇಲ್ಲಿ ಬಿಡದಿ ಹತ್ರ ಹದಿನಾಲ್ಕು ವರ್ಷದ ಕಿವಿ ಕೇಳಿಸ್ದೇ ಇರೋಂಥ, ಬಾಯಿ ಬರ್ದಿರೋಂಥ ಹುಡುಗಿಗಾದಂಥ ಘಟನೆ. ನಾನಿಲ್ಲಿ ಅವ್ಳಿಗೆ ಹೀಗಾಯಿತು ಹಾಗಾಯಿತು ಅಂತ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ನಿಮಗೆ ಗೊತ್ತಿದೆ ಅಲ್ಲಿ ಏನೇನು ಆಗಿದೆ ಅಂತ ಅಂದ್ಬಿಟ್ಟು. ನಮ್ಮ ಅಬ್ಬಬ್ಬಾ ಅಂದರೆ ನಮ್ಮ ಇಂಡ್ಯಾದಲ್ಲಿ ಏನು ನಡೀತಿದೆ ಇವಾಗ, ಒಂದು ಸೋಷಿಯಲ್ ಮೀಡ್ಯಾಗೆ ಹಾಕ್ತಿದ್ದಾರೆ, ಅದರಿಂದ ಒಂದು ಎರಡು ಸಾಂಗ್ ಹಾಕ್ತಾರೆ, ನೋವು ಅದು ಇದು ಮಾಡ್ತಾರೆ, ಅದೇ ಅವ್ರ ಕಂಟೆಂಟ್ ಅಂತ ತೊಗೊಂಡು ಕೆಲವರು ಜೆನ್ಯೂನಾಗಿ ಕಷ್ಟ ಅದು ಈ ಥರ ಆಗಿದೆ ಅಂತ ಹೇಳ್ತಿದ್ದಾರೆ. ಇನ್ನು ಕೆಲವರು ಕಂಟೆಂಟ್ಗೋಸ್ಕರ, ಲೈಕ್ಸ್ಗೋಸ್ಕರ, ಶೇರ್ಗೋಸ್ಕರ ಇದು ಮಾಡ್ತಿದ್ದಾರೆ. ನೀವೇನು ಮಾಡ್ತಿದ್ದೀರ ಇವಾಗ ಅಂತ ಕೇಳಬೇಡಿ. ನಾನು ಆ ಮಗು ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡಾಗಲಿ ಅಥವಾ ಏನೋ ನಿಮಗೆ ಸಬ್ಸ್ಕ್ರೈಬ್ ಮಾಡಿಸ್ಕೊಬೇಕು, ಶೇರ್ ಮಾಡಿಸ್ಕೋಬೇಕು, ಲೈಕ್ ಮಾಡಿಸ್ಕೋಬೇಕಂತೆಲ್ಲ ಏನೂ ಇಲ್ಲ.
ಬಟ್ ನಾನು ಹೇಳ್ತಿರೋದು ನಿಮ್ಗೆ ಏನಂತ ಅಂದರೆ, ಯಾವ ಕಾನೂನು ಯಾವುದೇ ಆಗಲಿ ನಮ್ಮ ಸಹಾಯಕ್ಕೆ ಯಾರೂ ಬರೋದಿಲ್ಲ. ನಿಮ್ಮ ಮಕ್ಕಳ ಜವಾಬ್ದಾರಿ ನೀವೇ ತೊಗೊಬೇಕಾಗತ್ತೆ. ದಯವಿಟ್ಟು ಮಕ್ಕಳನ್ನ ಎಲ್ಲೇ ಕಳಿಸ್ಬೇಕಂದ್ರೂ ಒಂಟಿಯಾಗಂತೂ ಕಳ್ಸೋದಕ್ಕೆ ಹೋಗಬೇಡಿ, ಜೊತೇಲಿ ನೀವು ಹೋಗಿ. ಹೆಣ್ಮಕ್ಳಿರಲಿ ಅಥವಾ ಗಂಡು ಮಕ್ಕಳಿರಲಿ, ನಮ್ಮ ಮಕ್ಕಳ ಸೇಫ್ಟಿ ನಮ್ಮ ಕೈಲೇ ಇರೋದು. ಸೊ ಹಾಗಾಗಿ ನಿಮ್ಗೆ ಏನೇ ಕೆಲಸ ಇದ್ದರೂ ದಯವಿಟ್ಟು ಮಕ್ಕಳ ಮೇಲೆ ಗಮನ ಹರಿಸಿ. ನಮ್ಮ ದೇಶದಲ್ಲಿ ಕಾಮುಕ ಪಿಶಾಚಿಗಳಿಗೆ ಒಂದು ವರ್ಷ ಅಥವಾ ಎರಡು ವರ್ಷ ಜೈಲು ಶಿಕ್ಷೆ ಕೊಡ್ತಾರೆ, ಅದಕ್ಕೆ ಮೇಲೆ ಮತ್ತೆ ಅವ್ರನ್ನ ಹೊರಗಡೆ ಕಳಿಸ್ತಾರೆ. ಸರಿಯಾದ ಪನಿಷ್ಮೆಂಟ್ ಅಂತ ನಮ್ಮ ಗೌರ್ಮೆಂಟ್ ಕೊಟ್ಟಿದ್ದರೆ ಇವತ್ತಿಗೆ ಯ ಎಲ್ಲೂ ಈ ಥರ ನಡೀತಾ ಇಲ್ಲ. ಬೆಳಕಿಗೆ ಬಂದಿರೋ ವಿಷಯಗಳಿಗೆ ತಲೆ ಕೆಡಿಸ್ಕೋತಿಲ್ಲ. ಇನ್ನೂ ಎಲ್ಲರೂ ಹೆದ್ರುಕೊಂಡು ಎಷ್ಟೆಷ್ಟೋ ಜನ ಮುಚ್ಚಿಟ್ಕೊಂಡು ಅಲ್ಲಲ್ಲೇ ನೋವು ತಿಂತಿದ್ದಾರೋ ಗೊತ್ತಿಲ್ಲ. ಸೊ ಇದಾಗಿತ್ತು ಇವತ್ತಿನ ಕಿವಿ ಮಾತು. ದಯವಿಟ್ಟು ನಾನು ಹೇಳೋದನ್ನ ಗಂಭೀರವಾಗಿ ತಗೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ. ಅವ್ರಿಗೂ ಗೊತ್ತಾಗಲಿ, ಕೆಲವರು ಅರಿವಿಗೆ ಇನ್ನೂ ಬಂದಿರಲ್ಲ. ಸೊ ಅವರು ತಿಳ್ಕೊಂಡು ಮಕ್ಕಳನ್ನ ಸೇಫ್ಟಿಯಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಯಾರು ಎಲ್ಲರೂ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.